ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
Kolar ಬರ್ಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಇಡೀ ನಮ್ಮ ಬೆಂಗಳೂರಿಗೆ ಹೊರಗಡೆಗೆ ಹಣ್ಣು ಕೊಡೋರು, ತರಕಾರಿ ಕೊಡೋರು, ಹಾಲು ಕೊಡೋರು, ರೇಷ್ಮೆ ಕೊಡೋರು ಎಲ್ಲ ನೀವೇ. ಒಂದ್ ಕಾಲದಲ್ಲಿ ಇಡೀ ದೇಶಕ್ಕೆ ಚಿನ್ನನೇ ಕೊಡ್ತಾ ಇದ್ರಿ, ಏನೋ ಆಯ್ತು, ಚಿನ್ನ ಕೊಡ್ತಾ ಇದ್ರಿ. ಇವತ್ತು ನಾನು ನಿಮ್ಮ ಹತ್ರಕ್ಕೆ ಬಂದಿರೋದು ಹೊಸ ನಾಯಕರನ್ನ ಪಾರ್ಲಿಮೆಂಟ್ಗೆ ಕೊಡಬೇಕು ಅಂತ ಕೇಳಲಿಕ್ಕೆ ನಾನಿಲ್ಲಿಗೆ ಬಂದಿದ್ದೇನೆ. ಇವತ್ತು ನಮ್ಮ ನಾಯಕರು ಹೇಳಿದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ ಎರಡು ಬಾರಿ, ಒಂದು ಬಾರಿ ಆಕಸ್ಮಿಕವಾಗಿ ದಳ, ಒಂದು ಆಕಸ್ಮಿಕವಾಗಿ ಬಿಜೆಪಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಈ Kolar ಜಿಲ್ಲೆ. ಇದನ್ನ ಉಳಿಸ್ಬೇಕು, ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಅಭ್ಯರ್ಥಿಯನ್ನ ನಾನು, ಮುಖ್ಯಮಂತ್ರಿಗಳು, ಮುನಿಯಪ್ಪನವ್ರ ಹತ್ರನೂ ಮಾತಾಡಿದ್ದೀವಿ, ಈಗಿರುವಂತ ಎಲ್ಲ ಶಾಸಕರತ್ರನೂ ಮಾತಾಡಿದ್ದೀವಿ, ರೂಪಕ್ಕನ ಹತ್ರನೂ ಮಾತಾಡಿದ್ದೀವಿ, ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ಬರು ಎಡಗೈ ಕೊಡಬೇಕು, ಇಬ್ಬರು ಬಲಗೈ ಕೊಡಬೇಕು ಅಂತೇಳಿ ಮೂರು ಜನ ಬಲಗೈ ಕೊಟ್ಟು ಶೆಡ್ಯೂಲ್ ಕ್ಯಾಸ್ಟಲ್ಲೇ ಎರಡು ಎಡಗೈ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ. ಒಂದು ಹೊಸ ಮುಖವನ್ನು ಕೊಟ್ಟಿದ್ದೇವೆ. ಬಹಳ ಶುದ್ಧ ರಾಜಕಾರಣಿ, ಒಬ್ಬ ಯುವಕ, ವಿದ್ಯಾವಂತ, ತಂದೆ ಮೇಯರ್ ಆಗಿದ್ದವರು, ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್. ಆತನನ್ನು ತಮ್ಮ ಮಡ್ಲಿಗೆ ಇವತ್ತು ನಾವು ಹಾಕಿದ್ದೇವೆ. ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀವಿ. ಯಾಕೆ ಓಟ್ ಹಾಕ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ. ನಂತರ ಮಹಾತ್ಮ ಗಾಂಧೀಜಿಯವರಿಗೆ ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ. ಯಾಕೆ ಓಟ್ ಹಾಕ್ಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಲಿಕ್ಕೆ ನೀವೆಲ್ಲ ಸಹಕಾರವನ್ನ ತಾವೆಲ್ಲ ಕೊಡಬೇಕು.
ಪ್ರಜಾಸತ್ತೆ ರಕ್ಷಣೆ ಮಾಡಬೇಕು, ಪ್ರಜಾಸತ್ತೆಗೆ ರಕ್ಷಣೆ ಆಗ್ಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸರ್ವ ಅಧಿಕಾರವನ್ನ ತೊಲಗಿಸ್ಬೇಕು. ಈ ದೇಶದಲ್ಲಿ ಏನು ಸರ್ವಾಧಿಕಾರ ರಾಜಕಾರಣ ನಡೀತಾ ಇದೆ ಅದನ್ನು ನಾವು ತೊಲಗಿಸ್ಬೇಕು. ಆದ್ರಿಂದ ಇವತ್ತು ನಾವೆಲ್ಲ ವರ್ಗದ ಜನರಿಗೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದ, ಬರೀ ಗೌಡರು, ಲಿಂಗಾಯತರು, ಪರಿಜಾತಿ, ಅಲ್ಪಸಂಖ್ಯಾತರು ಅಂತ ಅಲ್ಲ, ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಡಕಟ್ಟು ಸಮುದಾಯದಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ನಿಂತಿದ್ದೇವೆ. ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರು ನಿಮ್ಗೆ 5 ಗ್ಯಾರಂಟಿಗಳನ್ನ ಕೊಟ್ಟೆ. 5 ಗ್ಯಾರಂಟಿ ಕೊಡಕ್ಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ ರಾಜ್ಯ ಎಲ್ಲ ಪ್ರವಾಸ ಮಾಡಿದ್ರು. ಜನರ ನೋವು, ಬಿಜೆಪಿ ಅವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಅಂತೇಳಿ. ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರಲಿಲ್ಲ. ನಾನು ಮಾಲೂರ್ಗೆ ಹೋಗಿದ್ದೆ, ಕುಂಬಳಕಾಯಿ ತಗೊಳ್ಳೋ ಗತಿ ಇಲ್ಲ, ಕೋಸ್ ತಗೊಳ್ಳೋ ಗತಿ ಇಲ್ಲ, ತರಕಾರಿ ಲೋಡ್ ಗಟ್ಟಲೆ ಬರೀ ಒಂದ್ 500 ರೂಪಾಯಿಗೆ ಒಂದು ಲೋಡ್ ತರಕಾರಿ ಲೋಡನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು. ನಾನು ಕೃಷ್ಣ ಬೈರೇಗೌಡ ಯಾವುದೋ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದೆ, 5 ರೂಪಾಯಿ ಕಿತ್ಕೊಂಡೋಗಿ ಸ್ವಾಮಿ ದ್ರಾಕ್ಷಿ ಅಂತಿದ್ರು. ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ? ಇವತ್ತು ತಮ್ಗೆಲ್ಲ ಗೊತ್ತಿದೆ, ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿಜೆಪಿಯವರು, ಅವ್ರು ಹೆಣ ತಂದು ಊಳಕ್ಕೆ ಅವರ ಬೆಳಗಾವಿಯಲ್ಲಿ ಕೊಡಕ್ಕಾಗ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ, ಪ್ರತಿ ಎಲ್ಲ ಹಾಸ್ಪಿಟಲ್ಗೆ ಹೋಗಿ ಔಷಧಿಗಳು ಕೊಟ್ಟು, DK Suresh TV ನೋಡಿರ್ಬೋದು ನೀವು, ಹೆಣ ಕೂಡ ತೆಗೆದುಕೊಂಡು ಹೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ DK Suresh ಅವರು ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನವೀಯತೆಯಿಂದ ನಾವೆಲ್ಲ ಮಾನವೀಯತೆಯಿಂದ ನಮ್ಮ ಬದುಕನ್ನ, ನಮ್ಮ ಪ್ರಾಣವನ್ನ ಒಂದ್ ಕಡೆ ಅಡ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಈಗ ನಾನು Kolar ಬಂದೆ, ಇಲ್ಲಿ ನೋಡ್ತಾ ಇದ್ದೀನಿ ನಾನು ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೆ. ಈಗಾಗಲೇ ನಾನು ಟ್ರಯಲ್ ರನ್ ಮಾಡಿದ್ದೇವೆ. ಈಗ ಬೆಂಗಳೂರಿನಿಂದ ನಾವು ನೀರು ತಂದು ಇದೇ ಕುಮಾರಸ್ವಾಮಿ KC ವ್ಯಾಲಿಗೆ ಏನ್ರಿ ಸಾಧ್ಯನಾ ಅಂತ ಮಾತಾಡಿದ್ರು, ಕುಮಾರಸ್ವಾಮಿ ಮಾತಾಡಿದ್ರು, ರಮೇಶ್ ಕುಮಾರ್ ಬೇರೆ ಬೇರೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮುನಿಯಪ್ಪನವರೆಲ್ಲ ಸೇರ್ಕೊಂಡು ಇದು ತಂದು ಇವತ್ತು ಅಂತರ್ಜಲ ಇತ್ತು. ಇವತ್ತು ನೀರಿನ ಬೆಲೆ ಯಾರಿಗಾರು ಅರಿವಿತ್ತು ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ, Kolar ಜಿಲ್ಲೆಯವರು ಮಾತ್ರ ಈ ನೀರಿನ ಬೆಲೆ ಅರ್ಥ ಆಗ್ತದೆ. ಇವತ್ತು ನೀವೆಲ್ಲ ತರಕಾರಿ, ಹಣ್ಣು ಎಲ್ಲ ಬೆಳೆದು ಇವತ್ತು ಇಡೀ ನಮ್ಮ ಭಾಗವನ್ನ ರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಎತ್ತಿನೊಳೆ ಯೋಜನೆ ಖಂಡಿತ ಈಗಾಗಲೇ ಅದಕ್ಕೆ ನೀರು ಮತ್ತು ಎಲ್ಲ ಈಗಾಗಲೇ ಸುಮಾರು ಒಂದು 15-16 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಆಲ್ಮೋಸ್ಟ್ ತುಮಕೂರು ಹತ್ರವರೆಗೂ ಕೂಡ ಎಲ್ಲ ಕೆನಲ್ಗಳೆಲ್ಲ ಹಾಕೊಂಡು ಬರ್ತಾ ಇದ್ದೇವೆ. ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡು ನಾವು ಬರ್ತೇವೆ. ನನ್ನ ಹತ್ರನೇ ಈ ಜವಾಬ್ದಾರಿ ಇದೆ. ಇದು ಜನತಾ ದಳದವ್ರು ಏನಾದ್ರು ಮಾಡಿದ್ರ? ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ, ಕುಡಿಯೋ ನೀರಿನ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ, ಅಂತರ್ಜಲವನ್ನು ಹೆಚ್ಚಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಬರಗ ಇದು ಬರಡು ಭೂಮಿ ನಮ್ಗೆ ಅರ್ಥ ಆಗ್ತದೆ. ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೀವಿ ನೀರನ್ನ? ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಎತ್ತಿನೊಳೆಯಿಂದ ಇವತ್ತು ಈ ನೀರನ್ನ ತರ್ತಾ ಇದ್ದೇವೆ. ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನು ಹೇಳಿದ್ದೆ. ಈಗ ಬಿಜೆಪಿಯವರು ಬೇಕಾದಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ರು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ. ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದ್ದೇವೆ. ಓಲೆ ಅಚ್ಚೇ ದಿನ ಅಂತ ಹೇಳಿದ್ರು, ಏನಾದ್ರು ಅಚ್ಚೇ ದಿನ ಬಂತ? ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಸಿದ್ರು, ಆ ಜನ್ಧನ್ ಅಕೌಂಟ್ 15 ಲಕ್ಷ ಹಾಕ್ತೀನಿ ಅಂತ, ನಿಮ್ಮ ಅಕೌಂಟ್ ಏನಾದ್ರು 15 ಲಕ್ಷ ಬಂತ? ಏನಿಲ್ಲ. ಓಲಿ ನಿಮ್ಮ ಆದಾಯ ಏನಾದ್ರು ಡಬಲ್ ಆಯ್ತಾ? ನಿಮ್ಮ ಊರಲ್ಲಿ ಏನಾದ್ರು 4 ಜನಕ್ಕೆ ಏನಾದ್ರು ಉದ್ಯೋಗ ಸಿಗ್ತಾ? ಅದನ್ನು ಇಲ್ಲ. ಅದಕ್ಕೋಸ್ಕರ ನಾನು ಮಾತು ಕೊಟ್ಟು 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟು, ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು. ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಎಣ್ಣೆ ಬೆಲೆ ಜಾಸ್ತಿ, ಎಣ್ಣೆ ನಿಮ್ಮ ಎಣ್ಣೆ ಅಲ್ಲ, ಹೆಣ್ಣು ಮಕ್ಕಳು ಮನೇಲಿ ಎಣ್ಣೆ ಜಾಸ್ತಿ ಆಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ 2,000 ರೂಪಾಯಿ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಹೇಳಿದ್ರು, ಗೃಹ ಜ್ಯೋತಿ ಹೇಳು, 2,000 ಯೂನಿಟ್ ವರೆಗೂ. ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಾದ್ರೆ ಹೇಳಿದೆ ಅಂದ್ಕೊಂಡಿರಿ, ಒಬ್ಬ ಹುಡುಗ ನನಗೆ ವಾಟ್ಸಪ್ ಕಳಿಸ್ದ. ಏನು ಅಂತ ತೆಗ್ದು ನೋಡಿದೆ, ಆ ಹುಡುಗ ಒಬ್ಬ ಹಳ್ಳಿ ಹುಡುಗ, ಏನಂತ ಅಂದ್ರೆ, ಅಣ್ಣ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಮೊದಲನೇ ದಿನ ನಾನು ಸಿದ್ದರಾಮಯ್ಯನವರು, ಡಾಕ್ಟರ್ ಪರಮೇಶ್ವರ್ ಅವರು, ಮುನಿಯಪ್ಪನವರು ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನ ತರಬೇಕು ಅಂತೇಳಿ 6 ತಿಂಗಳಲ್ಲಿ ಗ್ಯಾರಂಟಿ ತಂದು 52,000 ಕೋಟಿ ರೂಪಾಯಿ ನಿಮ್ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲೋ? ನೀವು 0 ಬಿಲ್ ಕರೆಂಟ್ ಕಟ್ತಾ ಇದೀರೋ ಇಲ್ಲೋ? ನಿಮ್ ಹೆಂಗಸರಿಗೆ 2,000 ಬರ್ತಾ ಇದೆಯೋ ಇಲ್ಲೋ? 10 ಕೆಜಿ ಬರ್ತಾ ಇದೆಯೋ ಇಲ್ಲೋ? ನಿಮ್ ಹೆಂಗಸರೆಲ್ಲ ಬಸ್ ಫ್ರೀ ಬಸ್ ಅಲ್ಲಿ ಓಡಾಡ್ತಾ ಇದಾರ ಇಲ್ಲೋ? ಇದಕ್ಕಿನ್ನ ಏನ್ ಬೇಕು? ಏನ್ ಬೇಕು ಹೇಳಿ ಬಿಜೆಪಿ ಅವರು ಇಂಥದ್ದು ಒಂದು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ದೀವಿ ಅಂತ. ಇವತ್ತು ಸಂವಿಧಾನ ಉಳಿಬೇಕು. ಇಡೀ ನನಗೆ ಇಲ್ಲಿ ಏನಾದ್ರು ಮೋದಿ ಗಾಳಿ ಇದೆಯಾ?
ಬಂತ ಮೋದಿ ಗಾಳಿ, ಆದಾಯ ಡಬಲ್ ಆಯ್ತಾ? ಏನಿಲ್ಲ. ಅದಕ್ಕೆ ನಾನು ನಿಮ್ಗೆ ಕೇಳೋದಿಷ್ಟೇ, ನಾನು ಬಂದಿರೋದು, ಸಿದ್ದರಾಮಯ್ಯನವರು ಬರ್ತಾರೆ, ನಾವೆಲ್ಲ ಇಲ್ಲಿ ಬಂದಿರೋದು ಏತಕ್ಕೆ? ಈ Kolar ಮಹಾಜನತೆ ಸ್ವಾಭಿಮಾನವನ್ನು ಉಳಿಸ್ತೇವೆ. ಗೌತಮ್ ಅಲ್ಲ ಅಭ್ಯರ್ಥಿ, ಸಿದ್ದರಾಮಯ್ಯನವರು, dk shivakumar, Mallikarjun Kharge ಅವರು ಅಭ್ಯರ್ಥಿ ಅಂತ ಹೇಳಲಿಕ್ಕೋಸ್ಕರ ನಾನು ಪಕ್ಷದ ಅಧ್ಯಕ್ಷನಾಗಿ ಬಂದಿದ್ದೇನೆ. ಒಬ್ಬ ಸಜ್ಜನಿಕೆ ನಿಮ್ಮ ಮನೆ ಬಾಗಿಲಿನಲ್ಲಿ ಸೇವಕನಾಗಿ ಉಳ್ಕೊಳ್ತಾನೆ, ಸೇವಕನಾಗಿ ಉಳ್ಕೊಳ್ತಾನೆ. ಬಿಜೆಪಿ ಅವ್ರು ಯಾಕೆ ಕೊಡ್ಲಿಲ್ಲ ಇರೋ ಅಭ್ಯರ್ಥಿಗೆ, ಸಿಟ್ಟಿಂಗ್ ಎಂಪಿಗೆ? ನಾಡಿ ನಡೀತಿರ್ಲಿಲ್ಲ. ದಳದವ್ರು ಕಿತ್ತಾಟ ಮಾಡಿ ನಮಗ್ ಬೇಕು, ನಾವು 3 ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದಾರೆ. ಅದು ಏನಾಯ್ತದೆ ಆ ಕ್ಷೇತ್ರದಲ್ಲಿ ನನಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಹೆಚ್ಚು ಕಮ್ಮಿ ಆಗಿ ಆ ಕ್ಷೇತ್ರದಲ್ಲಿ 2-3 ಕ್ಷೇತ್ರದಲ್ಲಿ ನಾವಾಗ ನಾವು ಸೋಲ್ಸ್ಕೊಂಡಿದ್ದೀವಿ. ಮುಂದಕ್ಕೆ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ತಾರೆ, ನೀವು ಮಾಡಬೇಕು. ಪಾರ್ಲಿಮೆಂಟ್ಗೆ ಗೌತಮನ್ನ ಕಳಿಸಿ ನಿಮ್ಮ ಧ್ವನಿಯಾಗಿ, ನಿಮ್ಮ ಸೇವಕನಾಗಿ ತಾವು ಕಾಪಾಡಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಹಸ್ತ, ಈ ಹಸ್ತ 5 ಬೆರಳು, 5 ಬೆರಳು ಸೇರಿ ಈ ಮುಷ್ಟಿ ಗ್ಯಾರಂಟಿ, 5 ಬೆರಳು 5 ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಜನ ಸುಳ್ಳು? 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಗ್ತಾರೆ. ಇದನ್ನು ನೋಡಿ ಕಮಲ ಮೊದಲು ತೆನೆನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಬಾಮೈದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಲಿಸ್ತಿದ್ದಾರೆ. ಅದೇ ನಿನ್ನ ದಳ ಎಲ್ಲಿದೆ ರೀ? ನಿನ್ನ ಬಾಮೈದನ್ನೇ ನಿನ್ನ ಚಿಹ್ನೆ ನಿಂತ್ಕೊಂಡು ನಿಲ್ಸ್ಲಿಲ್ಲ ಅಂತ ಅಂದ್ಮೇಲೆ ಇನ್ ಎಲ್ಲಿದೆ ನಿಮ್ಮ ಪಾರ್ಟಿ? ಒಂದ್ಸತಿ ರಾಮನಗರಕ್ಕೆ ಬಂದ್ರು ಹಾಸನದಿಂದ, ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು, ಆಮೇಲೆ ರಾಮನಗರ ಚನ್ನಪಟ್ಟಣ ಆಯ್ತು, ಈಗ ಮಂಡ್ಯಕ್ಕೆ ಹೋಗೋರು. ಆ ಮಂಡ್ಯಕ್ಕೆ ಹೋಗೋರು ಏನ್ ಟೂರಿಂಗ್ ಟ್ಯಾಕ್ಸಾ? ನಾನು ಟೂರಿಂಗ್ ಟ್ಯಾಕ್ಸ್ ತರಿಸ್ತಾ ಇದ್ದೆ. ಹಂಗಲ್ಲ, ಟೂರಿಂಗ್ ಟ್ಯಾಕ್ಸ್ ಅಲ್ಲ, ಇದು ಪ್ರಜಾಪ್ರಭುತ್ವ. ಎಲ್ಲಿ ಬೇಕಾದ್ರೆ ನಿಂತ್ಕೋಬೋದು, ಅದು ಬೇರೆ ವಿಚಾರ. ಆದ್ರೆ ನಿನ್ನ ನಂಬಿಕೆ, ನಿನ್ಗೆ ಯಾರು ಊಟ ಕೊಟ್ರು, ಯಾವ ಪಕ್ಷ ಅಂತ ಹೇಳ್ತಾ ಇದ್ದೀಯ, ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು, ಯಾವ ಪ್ರಧಾನಮಂತ್ರಿ ಮಾಡಿದ್ರು, ಆ ಪಕ್ಷಕ್ಕೆ ಬಹಳ ಕೀಳುವಾಗಿ ಇವತ್ತು ಮಾತಾಡ್ತಾ ಇದ್ದೆ ಕುಮಾರಣ್ಣ. ಇದು ಉಪಕಾರ ಸ್ಮರಣೆ ಇರಬೇಕು. ಇರ್ಲಿ, ಅದೇನಾದ್ರು ಇರ್ಲಿ, ಆದ್ರೆ ನಿನ್ಗೆ ಸಹಾಯ ಮಾಡುವಂತ ಜಿಲ್ಲೆನೂ ಮರ್ತ್ಬಿಟ್ಟು ನಿಂತ್ಕೋಬೇಕಾಯ್ತು ನೀನು. ರಾಮನಗರ ಜಿಲ್ಲೆಯಲ್ಲೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 2 ಸತಿ MP ಆಗಿದ್ಯಲ್ಲ, ನಿನ್ನ ಬಾಮೈದನ್ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದ್ಯಲ್ಲ, ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ. ನಿಮ್ಮ ಪಾರ್ಟಿ ನಿಮ್ ಪಾರ್ಟಿ ಮುಗಿಸ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ದಳ ಬೇಕಂತೆ, ಇಲ್ಲಿ ಎಲ್ಲಿ ದಳ ಬೇಕಂತೆ, ಅಲ್ಲಿ ಬಾಬಾ ದಳ ಬೇಡವಂತೆ, ಅಲ್ಲಿ ಕಮಲ ಬೇಕಂತೆ. ಇದಕ್ಕೆ ಯಾರು ಉತ್ತರ ಹೇಳ್ಬೇಕು? ನೀವ್ ಹೇಳ್ಬೇಕು ಉತ್ತರ. ಕೇಳಬೇಕು, ಕುಮಾರಸ್ವಾಮಿ ಅವ್ರು ಕೇಳ್ಬೇಕು, ದಳದವ್ರು ಕೇಳ್ಬೇಕು, ಯಾಕೆ ನಿನ್ನ ಬಾಮೈದನ್ನ ದಳದ ಚಿಹ್ನೆಯಲ್ಲಿ ನಿಲ್ಸಲಿಲ್ಲ ಅಂತ ಕೇಳ್ಬೇಕು. ಆಗ ಉತ್ತರ ಗೊತ್ತಾಗ್ತದೆ. ನೀವು ಗೆದ್ದೇ ಗೆಲ್ತೀರಿ, ಒಗ್ಗಟ್ಟಿನಿಂದ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.